ಶಾಂಭವಿ ಐರದಾವೆ ದೊಡ್ಡ ಕೆವ್ವ ದೇವಿ ಜಗದಂಬ ಬಾರವ್ವ ಅಂಬ, ದೊಡ್ಡ ಕೆವ್ವ ದೇವಿ ಜಗದಂಬ ಬಾರವ್ವ ಅಂಬ, ದೊಡ್ಡ ಕೆವ್ವ ದೇವಿ ಜಗದಂಬ. ದಡ್ಡರಿಗನಸಿದಿ ಗುಡ್ಡದ ಎಲ್ಲವ್ವ, ನಿನ್ಕಿಂತ ದೊಡ್ಡವರ್ಯಾರಿಲ್ಲವ್ವ. ಸಿದ್ಧ ಸಿದ್ಧರ ನೆಲ ಬಂದರ ಒಗದಿ ಬಾಗಲಿಗೆ ಗುಬಗಂಡ ಜಡದಿ ಎಲ್ಲವ್ವ, ದೊಡ್ಡ ಕೆವ್ವ ದೇವಿ ಬಾರವ್ವ ಅಂಬ, ದೊಡ್ಡ ಕೆವ್ವ ದೇವಿ ಜಗದಂಬ. ಅಂಬ ಕಾಳ ರಾತ್ರಿ ನಮ್ಮ ಪಡದಿ ನನ್ನವ್ವ. ಅಪ್ಪ ಜಗದಂಬನಿಗಿಂತ ಯಾರೂ ದೊಡ್ಡವರಿಲ್ಲ. ಅಂಬ ಕಾಳ ರಾತ್ರಿ ನಮ್ಮ ಪಡದಿ ನನ್ನವ್ವ, ಕೋಳ ದುರ್ಗನಲ್ಲಿ ಕಳಚಿದವ್ವ. ನವರಾತ್ರಿಯಳು ಪ್ರಾಣ ಹರಣ ಮಾಡಿ ಕಠ ಮೆಟ್ಟ ಮಾಡಿ ಬೆಳಕಾದೆವ್ವ. ದೊಡ್ಡ ಕೆವ್ವ ದೇವಿ ಜಗದಂಬ ಬಾರವ್ವ ಅಂಬ, ಬಾರವ್ವ ಅಂಬ, ದೊಡ್ಡ ಕೆವ್ವ ದೇವಿ ಜಗದಂಬ. ಅಂಬ ಚಂಡಿ ಚೌಡಿ ರೂಪ ತಾಳದಿಯವ್ವ. ಯಾಕ್ರಪ್ಪ ಮಹಾತ್ಮರೇ, ಚಂಡಿ ಚೌಡಿ ರೂಪ ತಾಳಿದಿಯವ್ವ, ನಿನಗಿಂತ ದೊಡ್ಡವರ್ಯಾರಿಲ್ಲಮ್ಮ. ನೂರ ಎಂಟ ನಾಮ ಪಡದಿ ಧರಣಿಯರು ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ನೀನವ್ವ, ದೊಡ್ಡ ಕೆವ್ವ ದೇವಿ ಜಗದಂಬ, ದೊಡ್ಡ ಕೆವ್ವ ದೇವಿ ಜಗದಂಬ ಬಾರವ್ವ ಅಂಬ, ದೊಡ್ಡ ಕೆವ್ವ ದೇವಿ ಜಗದಂಬ. ಈಗ ಬಂಧುಗಳೇ, ಈಗ ಇನ್ನೊಂದು ಪದ, ತಿಳ ನೀರಿನಕ್ಕಿಂತಲೂ ತಿಳಿದು ಬಾಳಿವು ಮಾಡು, ಯಾರು ಮಾಡಿದವರು ಉಂಡಾರು. ಆ ಶಾಂಭವಿ ತಿಳ ನೀರಿನಕ್ಕಿಂತಲೂ ತಿಳಿದು ಬಾಳವ ಮಾಡು. ತಿಳ ನೀರಿನಕ್ಕಿಂತಲೂ ತಿಳಿದು ಬಾಳವ ಮಾಡು. ಯಾರು ಮಾಡಿದವರುಂಡಾರೋ. ನನ್ನಲು ನಿನ್ನಲು ಅನ್ನಲು ಬೇಡ, ಬಣ್ಣದ ಮಾತಿಗೆ ಮರಳಾಗು ಬೇಡ. ಅಲ್ಲಿ ನನ್ನಲು ನಿನ್ನಲು ಅನ್ನಲು ಬೇಡ, ಬಣ್ಣದ ಮಾತಿಗೆ ಮರಳಾಗು ಬೇಡ. ಅಲ್ಲಿಯ ಬಣ್ಣದ ಮಾತಿಗೆ ಮರಳಾಗು ಬೇಡ. ಮುನ್ನೂರು ಕಾಲಕ್ಕೆ ಉಪಕಾರ ಮಾಡಿದ್ರೆ ನಿನ್ನ ಮೇಲೆ ದೊಡ್ಡ ಹರಳಿ ತಂದಿಟ್ಟಾರು. ಯಾರು ಮಾಡಿದವರುಂಡಾರೋ. ನನ್ನಲು ನಿನ್ನಲು ನನ್ನಲು ನಿನ್ನಲು ಅನ್ನಲು ಬೇಡ, ಬಣ್ಣದ ಮಾತಿಗೆ ಮರಳಾಗು ಬೇಡ. ಅಲ್ಲಿಯ ಮಾವುಳ್ಳ ಮಾತಿಗೆ ಮರಳಾಗು ಬೇಡ. ನಿನ್ನ ಭೋಗದೊಳಗಿನ ಫಲ ಎಂದಿಗೆ ತಪ್ಪದು. ಬಾಗಿಜಿ ಕರೆದಾರ ಬಾಗಿ ನಡೀರಿ, ಯಾರು ಮಾಡಿದವರುಂಡಾರೋ. ಆಗಾದಿಯವ್ರ ಮುಂದೆ ಅಕ್ಕರ್ತಿ ಬಿಡಬೇಡ, ಬಾಗಾದಿ ಮನದುಕ್ಕು ಮಾತಾಡು ಬೇಡ. ನಿನ್ನ ಭೋಗದೊಳಗಿನ ಫಲ ಎಂದಿಗೆ ತಪ್ಪದು. ಬಾಗಿಜಿ ಕರಿದಾರ ಬಾಗಿ ನಡೀರಿ. ಹರು ನೀರಿನಕ್ಕಿಂತಲೂ ತಿಳಿದು ಬಾಳೆವ ಮಾಡು. ಯಾರು ಮಾಡಿದವರುಂಡಾರೋ. ಬಾಡಿಗೆಯ ಮನೆ ಕಂಡು ಮೆಚ್ಚಲಿ ಬೇಡ. ಯಾಕ್ರಿ ಗುರುವೇ? ಬಾಡಿಗೆಯ ಮನೆ ಕಂಡು ಮೆಚ್ಚಲಿ ಬೇಡ, ತೂಗು ಮಂಚವ ಕಂಡು ತೂಗಲಿ ಬೇಡ. ಬಾಡಿಗೆಯ ಮನೆ ಕಂಡು ಮೆಚ್ಚಲಿ ಬೇಡ, ತೂಗು ಮಂಚವ ಕಂಡು ತೂಗಲಿ ಬೇಡ. ಹಮ್ಮಿಲ ಇರಬೇಕು ಹರು ನೀರಿನಕ್ಕಿಂತಲೂ, ಹರು ನೀರಿನಕ್ಕಿಂತಲೂ, ಹರು ನೀರಿನಕ್ಕಿಂತಲೂ ತಿಳಿದು ಬಾಳುವ ಮಾಡು. ಯಾರು ಮಾಡಿದವರುಂಡಾರು. ಹಮ್ಮನಾಡಿ ಹೇರಿ ಬ್ರಹ್ಮವ ಕೆಟ್ಟ. ಯಾಕ್ರಿ ಎಂತಿಂತವ್ರು ಏನಾಗ್ಯಾರ ನೋಡ್ರಿ. ಹಮ್ಮನಾಡಿ ಹರಿ ಬ್ರಹ್ಮವ ಕೆಟ್ಟ, ಪಂತನಾಡಿ ಹರಿ ಪಾಂಡವರು ಕೆಟ್ಟರು. ಪಂತನಾಡಿ ಹರಿ ಪಾಂಡವರು ಕೆಟ್ಟರು, ಸೀತಾನ ಒಯ್ಯದು ರಾವಣ ಕೆಟ್ಟ. ಹೆಣ್ಣಿನ ಮೋಹಕ್ಕೆ, ಅಲ್ಲಿ ಹೆಣ್ಣಿನ ಮೋಹಕ್ಕೆ ರಾವಣ ಕೆಟ್ಟ. ದುಷ್ಟರ ಕಂಡೆಲ್ಲ ದೂರ ಹಾಯಬೇಕು, ಆದಷ್ಟು ಶರಣರು ಕಂಡಲ್ಲಿ ಶಿರಬಾಗಬೇಕು, ಆದಷ್ಟು ಗುರುವಿನ ಕಂಡಲ್ಲಿ ಶಿರಬಾಗಬೇಕು, ಆದಷ್ಟು ಮಹಾತ್ಮರ ಕಂಡಲ್ಲಿ ದೊಡ್ಡವರೆಲ್ಲ ಕೂಡಿ ಹರಿದರ ಹರಿದರ ಸ್ವಾಮಿ ಸದ್ಗುರುವಿನ ತಿಳಿಯಿರಬೇಕು. ಯಾರು ಮಾಡಿದವರುಂಡಾರೋ. ಹರು ನೀರಿನಕ್ಕಿಂತಲೂ ತಿಳಿದು ಬಾಳವ ಮಾಡು, ಆ ಯಾರು ಮಾಡಿದವರುಂಡಾರು. ಅದರಂತೆ ತಾಯಿ ಜಗದಂಬೆ ಕೃಪಾದಿಂದ ಬಂಧುಗಳೇ, ಗೊಂದಲಗೆರೆ ಕಥೆಯಲ್ಲಿ ಮಹಾತ್ಮರಾದಂಥ ಜ ಆ ಗುರುವಿನ ಕೃಪಾದಿಂದ ನಿಕಜ್ಜಮ ಗ್ರಾಮದಲ್ಲಿ ತಾಯಿ ಧರ್ಮುಳ್ಳೇಶ್ವರಿ ಇತ್ತು. ಆ ತಾಯಿ ಇಬ್ಬರು ಮಕ್ಕಳು, ನೀಲಕುಮಾರ, ಆ ತಾಯಿ ಫೂಲಾವತಿ. ತಂಗಿನ ಮದುವೆ ಮಾಡಿಕೊಟ್ಟಿದ್ರು. ಆ ತಾಯಿ ಕುಂತಂತಾಳೆ ಮಗನಿಗೆ, ಅಪ್ಪ ನೀಲಕುಮಾರ, ಹಾ ಹೋಗಿ ನಿಮ್ಮ ತಂಗಿನೇ ಕರ್ಕೊಂಡು ಬಾರೋ ನನ್ನ ಮಗನೇ. ದಡಿ ದೋತ್ರ ಉಟ್ಕೊಂಡ, ತಲಿ ಪಡಗ ಸುತ್ತಕೊಂಡು, ಜಾಕುದ ಮಾಕುದ ಶೃಂಗಾರದಿಂದ ಅಣ್ಣನಾದರ ಕೇಳಿರಯ್ಯ, ತಂಗಿ ಊರಿಗೆ ಬಂದಾನೇನು ಹರುವಾರ ಲೋಮ ದೇವ ಕೆಂಪ ಶಿವರು, ಹರುವಾರ ಲೋಮ ದೇವ ಕೆಂಪ ಶಿವರು. ಅಣ್ಣ ತಂಗಿ ಊರಿಗೆ ಕರ್ಯಾಕ್ ಬಂದಲ್ರಿ. ತಂಗಿ ಬಹುದಿಂದ ಬಹಳ ಅಕ್ಕರತೆಯಿಂದ ಬಾರೋ ನಮ್ಮ ಅಣ್ಣ. ಅಣ್ಣ ಕರಿಲಿಕ್ಕೆ ಬಂದಾಗ ಆ ತಂಗಿ ಅಂತಾಳೆ, ಏನನ್ನ ಬಹುದಿನ ಬಂದಿಲ್ಲ ಕರಿಲಿಕ್ಕೆ? ಯವ್ವ, ದಸರಾ ಹಬ್ಬ ಬಂದದ, ಕರಿಲಿಕ್ಕೆ ಬಂದೇನೆ ತಂಗಿ ಅಂದ. ಬಹಳ ಆನಂದ ನೋಡ್ರಿ. ಪಂಚಾಮೃತ ಅಡಿಗಳ ಮಾಡಿ ಅಣ್ಣ ಸಂತೋಷದ ಊಟ ಮಾಡಿದ. ಸೂರ್ಯೋದಯ ಕಾಲಕ್ಕೆ ಅಮ್ಮ ಲಘುನ ನಡಿಯೇ ತಂಗಿ, ಹೋಗು ನಡಿ ಅಣ್ಣನ, ಅಮ್ಮ ಹೋಗು ನಡಿ. ನೋಡ್ರಿ ಬಂಧುಗಳೇ, ತಾಯಿ ಜಗದಂಬಿನ ಆಶೀರ್ವಾದದಿಂದ ಹೆಣ್ಣು ಸೃಷ್ಟಿಯ ಕಣ್ಣು, ಹೆಣ್ಣು ಜಗತ್ತಿನ ಕಣ್ಣು, ಹೆಣ್ಣು ಆದಿಶಕ್ತಿ, ಹೆಣ್ಣು ಪರಾಶಕ್ತಿ, ಹೆಣ್ಣು ದೇವಿ. ತಿಳ್ಕೊಂಡ್ರ ತಿಳಿಲಿಕ್ಕಂದ್ರೆ ನಾವರ ಏನು ಮಾಡುವುದು, ಆರೇನು ಮಾಡುವರು, ಆರೇನು ಬಿಡುವರು, ಆರಿಂದಲೇನಾಗಬಹುದು. ಪೂರ್ವ ಜನ್ಮದ ಕರ್ಮ ಇದು ಬೆನ್ನ ಬಿಡದಯ್ಯ. ಅದಕ್ಕ ನಿನ್ನ ಒಳಗ ಅದಾನ ಕಬೀರ್ ದಾಸರಂತಾರ, ತೇರ ಮಾಲಿಕ್ ತೇರ ಬಾಸಾಯಿ. ಬಾಬಾ ನಿನ್ನ ಗುರು ನಿನ್ನಲ್ಲಿ ಅದಾನ, ಅರುವೇ ನಿನ್ನ ಗುರು ಅಂತ ತಿಳ್ಕೊಂಡು ಆ ತಂಗಿ ಭಾವದಿಂದ ಅಣ್ಣನ ಮಾತು ಕೇಳಿ ತಂಗಿ ತಯಾರದಿಂದ ನೋಡ್ರಿ, ಆ ತಾಯಿ ಜಗದಂಬಿನ ಆಶೀರ್ವಾದದಿಂದ ಭಗವಂತ ರಗಡೇಶ್ವರಿ ಕೊಟ್ಟಿದ್ದ ಮುತ್ತು ರತ್ನ ವಜ್ರ ವೈಡೂರ್ಯ ಕೊಳ್ಳಲ್ಲಿ ಹಾಕೊಂಡು ತಂಗಿ ಶೃಂಗಾರದಿಂದ ಆ ತಂಗಿ ತಯಾರಾಗೋರೊಳಗ ಅಣ್ಣ ಏನಂತ ಹೋಗ್ತಾ ದಾರಿಯಲ್ಲಿ ತಂಗಿನ ಕೊಲ್ಲಬೇಕು, ಒಂದು ನೂರ ಒಂದು ಹೊಸ ತಗೊಂಡು ಹೋಗ್ಬೇಕಂತಾನ. ಬೇವಿನ ಬೀಜವ ಬಿತ್ತಿ ಜೇನು ಒಳಗರಗರೆ ವಿಷ ಹೋಗುವುದೇನಯ್ಯ. ಬಂಧುಗಳೇ, ಅಣ್ಣ ಲಘು ನಡೆಯೇ ತಂಗಿ. ಮಳೆ ಮಾರು ದಿವಸ ನಾನು ನೋಡ್ರಿ, ಮೊದಲಪ್ಪ ವಾಹನ ಸೌಕರ್ಯ ಇದ್ದಿದ್ದಿಲ್ಲ. ಆ ಅಣ್ಣನ ಮಾತು ಕೇಳಿ ತಂಗಿ ತಯಾರಾಗೋರೊಳಗ ಅಕ್ಷಿ ದ್ವಾರ ಬಾಗಿಲ ದಾಟುರೊಳಗೆ ಅಣ್ಣ ಏನಂತಾನ, ತಂಗಿನ ಯಾವಾಗ ಕೊಂದೇನ್ ಒಂದು ನೂರ ಒಂದು ವಸ್ತ್ರ ತಗೊಂಡು ಹೋಗ್ಬೇಕಂತ, ಧನ್ಯ ಶ್ರೀಮಂತನಾಗಬೇಕಂತಾನ್ರಿ. ಅಕ್ಷಿ ದ್ವಾರ ಬಾಗಿಲ ದಾಟೂರೊಳಗೆ ಅಣ್ಣ ಊರ ದಾರಿ ಬಿಟ್ಟ ಘೋರವಾದ ಅರಣ್ಯದೊಳಗ ಶಿವಹಾರ ದೇವಿ ಅಟ್ಟಂಬ ಅರಣ್ಯದೊಳಗ ಅಟ್ಟಂಬ ಅರಣ್ಯದೊಳಗ ಶಿವಹಾರಾಯಣ ದೇವಿ. ಅಣ್ಣ ನೋಡ್ರಿ ಘೋರ ಅರಣ್ಯದಲ್ಲಿ ಕರ್ಕೊಂಡು ಬಂದ. ತಂಗಿ ಅಂತ ಯಾಕೋ ನಮ್ಮಣ್ಣ ಊರ ದಾರಿ ಬಿಟ್ಟಿ ಇಲ್ಲವ, ಈ ಪರ್ವತ ಇಳಿದ ಬಳಕ ಆ ಊರು ಕಾಣ್ತದ ನಾನ. ಅಣ್ಣನ ಮಾತವನ್ನ ಕೇಳಿ ತಂಗಿ ನೋಡ್ರಿ ಕುಲುಕುಲು ನಗ್ತಾನ್. ಒಂದು ನೂರ ಒಂದು ವಸ್ತ ಯಾವಾಗ ತಗೊಂಡು ಹೋಗ್ಯಾನಂತ ನೋಡ್ರಿ. ಹಾಲ ಸ್ಥಾಪರ ತಾಂಬರ ಬಾವಿ ಕರೆ ಕಂಜಳ ಗಿಡವನ್ನ ಕಂಡ. ಊಟ ಮಾಡು ಅಂದ ಬಳಕ ಅಮ್ಮ ತಂಗಿ ದಸರಾ ಉತ್ಸವಕ್ಕಲ್ಲ, ದಸರಾ ಹಬ್ಬಕ್ಕೆ ನಿನ್ನೆ ಕರ್ಲಿಕ್ಕೆ ಬಂದಿಲ್ಲ ತಂಗಿ, ನಿನ್ನ ಕೊಲ್ಲಾಕ ಬಂದೇನ ನೋಡ್ರಿ. ಹೆಂಗಾದ್ರೆ ನಮ್ಮ ತಂಗಿ ಪ್ರಾಣ ಹೋಗುವುದಿಲ್ಲ. ತಲೆ ಮೇಲೆ ಪಟಗ ತೆಗೆದು ತಂಗಿ ಕೈ ಕಾಲ ಕಟ್ಟು ತಾನೋ ಜರುಣ, ತಂಗಿ ಕೈ ಕಾಲ ಕಟ್ಟು ತಾನೋ ಜರುಣ, ದೇವರನು ಮಹಾದೇವ ಕೊಲ್ಲಬ್ಯಾಡೋ ನಮ್ಮ ಅಣ್ಣ, ಅಣ್ಣಯ್ಯ ಕೊಲ್ಲಬ್ಯಾಡುವ, ಮುತ್ತು ರತ್ನ ವಜ್ರ ವೈಡೂರ್ಯ ಕೊಡ್ತೀನ ಯಪ್ಪ. ನೋಡ್ರಿ ಧನ್ಯ ಶ್ರೀಮಂತನ. ಅದಕ್ಕೆ ಪುರಂದಾಸರಂದ್ರು ಹಣವ ಗಳಿಸಬೇಕೆಂಥದ್ದು ಎಲ್ಲಾರು ಹೌದೌದಂತ, ಹಣವು ಗಳಿಸಬೇಕೆಂಥದ್ದು ಎಲ್ಲಾರು ಹೌದೌದಂತದ್ದು, ಗುಣವು ಗಳಿಸ್ಬೇಕೆಂಥದ್ದು ಪೆಟ್ಟಿಗೆ ಆಗಿಟ್ಟು ಪೂಜೆ ಮಾಡಬೇಕದು ಯಪ್ಪ. ಹಾ ಅದಕ್ಕೆ ಗುರುವಿನ ಆಶೀರ್ವಾದದಿಂದ ಧರ್ಮತೋ ಧರ್ಮ ರಕ್ಷತಿ. ಅದಕ್ಕೆ ಜನಪದ ತ್ರಿಪದಿ ಒಳಗೆ ಹೇಳ್ತಾರ್ರಿ, ಬನ್ನಿಯ ಗಿಡದಾಗ ಬಾಣ ಇಟ್ಟೆವೆ ತಾಯಿ, ಬನ್ನಿಯ ಗಿಡದಾಗ ಬಾಣ ಇಟ್ಟೆವೆ ತಾಯಿ, ಯಾರು ಬಂದರ ಕೊಡಬ್ಯಾಡ. ನೋಡ್ರಿ, ಯಾರು ಬಂದರ ಕೊಡಬ್ಯಾಡ ಹಡದವ್ವ, ಅರ್ಜುನ ಬಂದರ ಕೊಡಬೇಕು. ಅದಕ್ಕೆ ಮಾತಾಯಿ ಹೆಣ್ಣು ಮಗಳು, ಅಮ್ಮ ಕೊಲ್ಲಬೇಡ ನಮ್ಮಣ್ಣ, ಅಣ್ಣಯ್ಯ ಕೊಲ್ಲಬೇಡ ಕೊಲ್ಲಬೇಡ ಅಂದಾಗ ಹೆಂಗಾದ್ರೆ ನಮ್ಮ ತಂಗಿ ಪ್ರಾಣ ಹೋಗುವುದಿಲ್ಲ. ನೋಡ್ರಿ, ತಂಗಿ ಪ್ರಾಣ ಹೋಗುವುದಿಲ್ಲ ಅಂದ ಬಳಕ ತಂಗಿ ಕೈ ಕಾಲ ಕಟ್ಟಿ ಒಗದ ದಾಂಡಿಗೆ ಕಲ್ಲು ಎತ್ತಲಿಕ್ಕೆ ಹೋದ. ಕಲ್ಲು ಎತ್ತಿ ತಂಗಿ ತಲೆ ಮ್ಯಾಗ ಒಗದರೆ ರೊಕ್ಕ ರೂಪಾಯಿ ಬರ್ತಾವ, ಮುತ್ತು ರಕ್ತ ವಜ್ರ ವಡೂರ ಬರ್ತದೆ ಅಂತ ತಿಳ್ಕೊಂಡು ಅಣ್ಣ ಕಲ್ಲ ಎತ್ತಕ್ಕೆ ಹೋದ. ಅಣ್ಣಯ್ಯ ತಂಗಿ ಕಣ್ಣೀರ ಚೆಲ್ಲು ತಾಳೋ ದೇವ, ತಂಗಿ ಕೈ ಕಾಲ ಕಟ್ಟು ತಾನು ದೇವ, ದೇವರನು ಮಹಾದೇವ. ಕಲ್ಲ ಎತ್ತಕ್ಕೆ ಹೋದ. ನೋಡ್ರಿ, ದೇವಿ ಧ್ಯಾನ ಮಾಡ್ತಾಳೆ ತಂಗಿ
ತಂಗಿ ಫೂಲಾವತಿ.
ಅಮ್ಮ ಜಗದಂಬೆ ನೀನು ರಕ್ಷಣೆ ಕರ್ತಳು. ನೋಡ್ರಪ್ಪ, ಅಣ್ಣ ಮುತ್ತು ರತ್ನ ಸಲುವಾಗಿ ಕೈಕಾಲು ಕಟ್ಟಿ ಹೋಗದ. ತಂಗಿ ದೇವಿ ಧ್ಯಾನ ಮಾಡಿದಾಗ ಅಂಬ ರಕ್ಷಣೆ ಮಾಡಿ ಹಾಡದವ್ವ, ಅಂಬ ರಕ್ಷಣೆ ಮಾಡಿ ತಾಯಿ ಅಂದಾಗ ಅದಕ್ಕೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ,
ಕ್ರಿಯಾಶಕ್ತಿ, ಆದಿಶಕ್ತಿ.
ಇಚ್ಛಾ, ಜ್ಞಾನ, ಕ್ರಿಯಾ ಆ ಜಗದಂಬಿನ ಆಶೀರ್ವಾದದಿಂದ, ಆ ಜಗದಂಬಿನ ನಾಮದಿಂದ ಆ ಕಲ್ಲ ಎತ್ತರೊಳಗೆ ಏಳು ಎಡೆಯ ನಾಗೇಂದ್ರ
ಸರ್ಪಣಿ ಆಸರಾತ್ರಿ.
ಕಲ್ಲಿನ ಬುಡಕ ಅಣ್ಣ ಶೌರ್ಯದಿಂದ ಕಲ್ಲ ಎತ್ತರೊಳಗೆ ಅಣ್ಣನ ಕಿರುಬಳ ಕಚ್ಚಾಯ್ತಯ್ಯ ದೇವಾ ಮಹಾದೇವಿ, ಅಣ್ಣನ ಕಿರುಬಳ ಕಚ್ಚಾಯ್ತಯ್ಯ, ಅಣ್ಣನ ಕಿರುಬಳ ಕಚ್ಚಾಯ್ತಯ್ಯ ದೇವಾ ಮಹಾದೇವಿ. ಅಣ್ಣನ ಕಿರುಬಳ ಕಚ್ಚಿದಾಗ ಸತ್ಯವ ತಂಗಿ ನೋಡ್ರಿ, ಅಪ್ಪ ನಾರಿ ಏನು ಮಾಡಲಿ ಅಣ್ಣ, ಕೈಸಿ ಕರಣಿ ವಯಸ್ಸಿ ಭರಣಿ ಮಾಡಿದ್ದು ಮಹಾರಾಯ. ಯಪ್ಪ ಯಾರೇನು ಮಾಡೋದದ? ಮುತ್ತು ರಕ್ತ ಸಲುವಾಗಿ ಕೈಕಾಲು ಕಟ್ಟಿ ಹೋಗುದಲ್ಲೋ ನಮ್ಮಣ್ಣ, ಮುತ್ತು ರತ್ನ ಸಲುವಾಗಿ. ಅಪ್ಪ ನಾನು ಈ ಕಡೆ ತವರ ಮನೆ ಹೋಗಿಸುವ ಹಡದಮ್ಮ ಜಗದಂಬ ಎಂದು ದೇವಿ ಧ್ಯಾನ ಮಾಡಿದಳು. ಅಣ್ಣನ ವಿಷ ಕರಿಗೆ ಹೋತ್ರಿ. ತಂಗಿ ಕೈ ಕಟ್ಟಿದ ಕೈ ಕಾಲು ಬಿಚ್ಚಾವ. ಏಳು ಬಾವಿಯಲ್ಲಿ ಇಳಿದು, ಏಳು ಬಾವಿಯಲ್ಲಿ ಇಳಿದು, ಏಳು ಬಾವಿಯಲ್ಲಿ ಇಳಿದು ನೋಡ್ರಿ, ಶೀರಿ ಶರಗನೆ ತೋಷಿ ಅಪ್ಪ ಬಾರೋ ನಮ್ಮ ಅಣ್ಣ, ಅಣ್ಣಯ್ಯ ದೇವರ ಮಹಾದೇವ. ಅಣ್ಣಗ ತೊಡಿ ಮ್ಯಾಗ ತಗೊಂಡು, ಅಣ್ಣಗ ತೊಡಿ ಮ್ಯಾಗ ತಗೊಂಡು ಮುಕ್ಕ ನೀರು ಕುಡಿಸ್ತಾಳ್ರಿ. ಅಣ್ಣನ ಪ್ರಾಣ ಪಕ್ಷಿ ಜೀವಾತ್ಮ ಉಳಿತಿ. ಕೊನಾರ ಬಿಜಲ್ ಮುದ್ದಾರಾದ ಅಯ್ಯೋ ದೇವ ನೋಡ್ರಿ. ಅದಕ್ಕೆ ಆ ತಾಯಿ ಜಗದಂಬ ಸೃಷ್ಟಿಕರ್ತಳು ಕೊನಾರ ಬಿಜಲ್ ಮುದ್ದಾರಾದಾಗ ಅಣ್ಣ ಬಾಳಿಯಲ್ಲಿ ಬಾರ್ದಂಗೆ ಬಾಡಿ ಹೋದ್ರು ರೂಪಲಾವಣ್ಯ. ಯಪ್ಪ ಹೆಣ್ಮಕ್ಳ ಬಾಯಾಗ ಮಾತ್ರ ನಿಂದ್ರಂಗಿಲ್ಲ, ಗಂಡಸರ ಕೈಯಾಗ ಕೂಸು ಅದಕ್ಕೆ ನಮ್ಮ ತಂಗಿ ಎಲ್ಲಿ ಹೇಳ್ತಾಳೋ ಏನು ಮಾಡ್ತಾಳೋ ಅಪ್ಪಾಜಿ, ಯಾಕಂದ್ರೆ ಮಾಯಾವಂತರು
ನಿಂದ್ರಂಗಿಲ್ಲ. ತಾಯಿ ಹೆಣ್ಣ ಮಗಳು.
ನಮ್ಮ ತಾಯಿ ಮುಂದೆ ಹೇಳಿದ್ರೆ ಕೊಲೆಗಳಿಗೆ ಕೊಡ್ತಾರಂತಾರ. ಅದಕ್ಕೆ ಆ ತಂಗಿ ಅಣ್ಣ ತಂಗಿ ಕೂಡಿ ತಮ್ಮಿರ್ತಕ್ಕಂಥ ಚಿಟ್ಟಂಬ ಹಳ್ಳಿ ಬಂದಾಗ ತಾಯಿ ಕೇಳ್ತಾರ್ರಿ, ಮಾಯಾವಂತಳು ತಾಯಿ, ಯಾಕೋ ನನ್ನ ಮಗನ ಮುಖನ ಬಾಡೈತಲೋ ನನ್ನ ಕಂದ, ಅಪ್ಪ ರೂಪ ಲಾವಣ್ಯ ಬಾಡೈತಲೋ ಕಂದ. ನೋಡ್ರಿ, ತಂಗಿಯಲ್ಲಿ ಹೇಳ್ತಾಳೋ ಏನು ಮಾಡ್ತಾಳೋ, ಕುತಂತ್ರ ಮಾಡಿದ್ದು ಮುತ್ತು ರತ್ನ ಸಲುವಾಗಿ ಅಣ್ಣನ ಮರ್ಯಾದೆ
ಅಣ್ಣ ಕುಳಿತು,
ತಂಗಿ ಮರ್ಯಾದೆ ತಂಗಿ ಕುಳಿತು. ಯಪ್ಪ, ಯಾಕಂದ್ರೆ ಸಂಕ್ಷಿಪ್ತ ಹೇಳಬೇಕಾಗ್ತದ. ತಾಯಿ ಜಗದಂಬಿನ ಆಶೀರ್ವಾದದಿಂದ ತವರು ಮನೆಯಲ್ಲಿ ಹನ್ನೊಂದು ದಿವಸ ಇದ್ದು ಹನ್ನೆರಡನೇ ದಿನಕ್ಕೆ
ತನ್ನ ಪತಿ ಕಾಂತನ ಮನೆಗೆ ಹೋದರು.
ಅದಕ್ಕೆ ಜಗದಂಬಿನ ಅಣ್ಣ ತಂಗಿ ಒಂದು ಕಥಾ ಚರಿತ್ರ.
ಆಶೀರ್ವಾದದಿಂದ
ಈಗ ಬಂಧುಗಳೇ, ತಾಯಿ ಗುರುವಿನ ಆಶೀರ್ವಾದದಿಂದ
ಈಗ ಎಲ್ಲರೂ ಎಲ್ಲಮ್ಮ ಪರಶುರಾಮನ ತಾಯಮ್ಮ.
ಅಂಬ ಪರಶುರಾಮನ ತಾಯಮ್ಮ ದೇವಿ, ಅಂಬ ಪಾರ್ವತಿ ಅವತಾರ ದೇವಿ ತ್ವಟ್ಟಿ, ಅಂಬ ಪಾರ್ವತಿ ಅವತಾರ ದೇವಿ ತ್ವಟ್ಟಿ, ಮಹಾದೈತರ ಕಣ್ಣಿ ಎಲ್ಲರಿಗೆ ನಟ್ಟಿ, ಮೋದಿನಲ್ಲಿ ದುಷ್ಟರನ ಸುಟ್ಟಿ, ಮೋದಿನಲ್ಲಿ ದುಷ್ಟರನ ಸುಟ್ಟಿ, ಸೀತಾ ಮಾತಿನೊಳಗೆ ಕೂಸಾಗಿ ಹುಟ್ಟಿ, ಅಂಬ ಕೈ ಕಾದೇವಿ ಮನಸ್ಸಿನೊಳಗೆ ಆಸೇವ ಇಟ್ಟಿ, ಅಂಬ ಕೈ ಕಾಣೆ ಕುಂತು ಶ್ರೀರಾಮಗ ವನವಾಸ ಕೊಟ್ಟಿ, ಲಂಕಾ ಪಟ್ಟಣಕ ಕೊಳ್ಳಿಯ ಕೊಟ್ಟಿ, ಅಂಬ ಆರು ಕೋಟಿ ರಾವಣನ ಅಳದವ ಬಿಟ್ಟಿ, ಅಂಬ ಆರು ಕೋಟಿ ರಾವಣನ ಅಳದವ ಬಿಟ್ಟಿ, ಮುಂದ ವಿಭೀಷಣನ ಪಟ್ಟವ ಕಟ್ಟಿ, ಅಂಬ ಪಾಂಚಾಲ ದ್ರೌಪದಿ ಆಗಿದೆ ಹುಟ್ಟಿ, ಅಂಬ ಕೌರವರ ವಂಶವ ಅಳದವ ಬಿಟ್ಟಿಯ, ದುಷ್ಟಕಿ ಸಗಣ ಸೀಳಿಸಿ ಬಿಟ್ಟಿ, ದುಷ್ಟಕಿ ಸಗಣ ಸೀಳಿಸಿ ಬಿಟ್ಟಿ, ಅಂಬ ಎಲ್ಲರಿ ಎಲ್ಲಮ್ಮ ಪರಶುರಾಮನ ತಾಯಮ್ಮ ದೇವಿ, ಅಂಬ ಎಲ್ಲರಿ ಎಲ್ಲಮ್ಮ, ಅಂಬ ಪಾಂಚಾಲ ದ್ರೌಪದಿ ಆಗಿದೆ ಹುಟ್ಟಿ, ಅಂಬ ಕೌರವರ ವಂಶವ ಅಳದವ ಬಿಟ್ಟಿ, ಕಡೆ ಚರಣಕ್ಕೆ ಲೋಕ ಕಲ್ಯಾಣ ಮಾಡಲಿಕ್ಕೆ ರೇಣುಕು ರಾಜನ ಉದರಲ್ಲಿ ಹುಟ್ಟಿ, ಹೇಳಕೊಳ್ಳಿ ಅಂಬ ಸಿದ್ಧರಣೆ ಕವಿಗುಂಡ ಜಡದಿ ಒತ್ತಡ ಉಣವಿಗೆ ಕಂದಿಯಾಗಿ ಹುಟ್ಟಿ ಬಣದ ಹುಣವಿಗೆ ಮುತ್ತೈದ ಗರತಿ ದೇವಿ ಭಾರತ ಬೆಳದಿಂಗಳದೊಳಗೆ ಆದೆವ್ವ ಬೆಟ್ಟಿ. ಯವ್ವ ನಂಬಿದ ಶರಣರಿಗೆ ಆದೆವ್ವ ಬೆಟ್ಟಿ, ಅಂಬ ನಂಬಿದ ಭಕ್ತರಿಗೆ ಆದೆವ್ವ ಭೆಟ್ಟಿ. ಅವಾಗ ತಾಯಿ ನಿಂದೆ ಆಡಿದವರು ನಿಂದೆ ಆಡಿದವರನ್ನ ನೀ ಎಲ್ಲಿ ಬಿಟ್ಟಿ? ಅಂಬ ಬತ್ತಲೆ ಕತ್ತಲೆ ಮ್ಯಾಲೆ ಪುಟ್ಟಿಯ ಹೊರತು ಜಗವನ್ನು ಹೊರತು ಕೈನ ಜೋಗೈನ ಭಂಡಾರ ಅಂಬ ಎಕ್ಕೈನ ಅಂಬ ಎಕ್ಕೈನ ಜೋಗೈನ ಭಂಡಾರ ಕೊಟ್ಟಿ ಮೇಲೆ ಉಧೋ ಉಧೋ ಎಂಬು ಶಬ್ದವ ನುಡಿತಿ. ಅಂಬ ಎಲ್ಲರಿ ಎಲ್ಲಮ್ಮ ಪರಶುರಾಮನ ತಾಯಮ್ಮ ದೇವಿ. ಯಪ್ಪ ಇನ್ನೊಂದು ಅಪ್ಪಾಜಿ.